ನನ್ನ ಹೆಸರು ಫುರ್ಸಾನು, ಟವನ್ ಶಬಿನಗರಲ್ಲಿ ನಮ್ಮ ಮನೆ. ಆ ವಾರ ನಾನು ಲಾಂಗ್ ಇಟ್ಕೊಂಡು ಒಂದು ಫೋಟೋ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೂ ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ನೀವು ಮಚ್ಚಿಡ್ಕೊಳ್ಳೋದು, ವೀಲಿಂಗ್ ಹೊಡೆಯೋದು, ಆಮೇಲೆ ಇನ್ಸ್ಟಾಗ್ರಾಮ್, ವಾಟ್ಸಪ್ ಅದರಲ್ಲೆಲ್ಲ ಪೋಸ್ಟ್ ಮಾಡೋದು, ಫೇಸ್ಬುಕ್ಕಲ್ಲೆಲ್ಲ ಅದೆಲ್ಲ ಮಾಡಿದ್ರೆ ನಿಮ್ಗೂ ಅದೇನು ಮಾಡೋದು ರೂಲ್ಸ್ ಪ್ರಕಾರ ಮಾಡ್ತಾರೆ. ಇನ್ಮೇಲೆ ಯಾರೂ ಮಾಡೋಕೆ ಹೋಗ್ಬೇಡಿ. ನನ್ನ ಹೆಸರು ಫುರ್ಸಾನು, ಟವನ್ ಶಬಿನಗರಲ್ಲಿ ನಮ್ಮ ಮನೆ. ಆ ವಾರ ನಾನು ಲಾಂಗ್ ಇಟ್ಕೊಂಡು ಒಂದು ಫೋಟೋ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೂ ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ನೀವು ಮಚ್ಚಿಡ್ಕೊಳ್ಳೋದು, ವೀಲಿಂಗ್ ಹೊಡೆಯೋದು, ಆಮೇಲೆ ಇನ್ಸ್ಟಾಗ್ರಾಮ್, ವಾಟ್ಸಪ್ ಅದರಲ್ಲೆಲ್ಲ ಪೋಸ್ಟ್ ಮಾಡೋದು, ಫೇಸ್ಬುಕ್ಕಲ್ಲೆಲ್ಲ ಅದೆಲ್ಲ ಮಾಡಿದ್ರೆ ನಿಮ್ಗೂ ಅದೇನು ಮಾಡೋದು ರೂಲ್ಸ್ ಪ್ರಕಾರ ಮಾಡ್ತಾರೆ. ಇನ್ಮೇಲೆ ಯಾರೂ ಮಾಡೋಕೆ ಹೋಗ್ಬೇಡಿ. ನನ್ನ ಹೆಸರು ಫುರ್ಸಾನು, ಟವನ್ ಶಬಿನಗರಲ್ಲಿ ನಮ್ಮ ಮನೆ. ಆ ವಾರ ನಾನು ಲಾಂಗ್ ಇಟ್ಕೊಂಡು ಒಂದು ಫೋಟೋ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೂ ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ನೀವು ಮಚ್ಚಿಡ್ಕೊಳ್ಳೋದು, ವೀಲಿಂಗ್ ಹೊಡೆಯೋದು, ಆಮೇಲೆ ಇನ್ಸ್ಟಾಗ್ರಾಮ್, ವಾಟ್ಸಪ್ ಅದರಲ್ಲೆಲ್ಲ ಪೋಸ್ಟ್ ಮಾಡೋದು, ಫೇಸ್ಬುಕ್ಕಲ್ಲೆಲ್ಲ ಅದೆಲ್ಲ ಮಾಡಿದ್ರೆ ನಿಮ್ಗೂ ಅದೇನು ಮಾಡೋದು ರೂಲ್ಸ್ ಪ್ರಕಾರ ಮಾಡ್ತಾರೆ. ಇನ್ಮೇಲೆ ಯಾರೂ ಮಾಡೋಕೆ ಹೋಗ್ಬೇಡಿ.